ಆ ನ್ಯಾಯವನ್ನು ಹೋಗಿ ಕೇಳು ನಿನ್ನ ಗಂಡನನ್ನ. ಎಲ್ಲರೂ ನನಗೆ ಗೌರವವನ್ನು ಕೊಡುತ್ತಿದ್ದರೆ ನಿನ್ನ ಗಂಡ ಮಾತ್ರ ಗೌರವವನ್ನು ಕೊಡದೆ ಅವಮಾನ ಮಾಡಿದನಲ್ಲ, ಅದನ್ನು ಕೇಳು. ಈಕೆ ಅಂದ್ಲಪ್ಪ, ಸರ್ವಲೋಕ ಒಡೆಯನಾಗಿರುವ ನನ್ನ ಪತಿಯಲ್ಲಿಯೂ ನೀನು ಗೌರವವನ್ನು ಅಪೇಕ್ಷೆ ಪಡುವುದು ತಪ್ಪಲ್ವೇನಪ್ಪ? ಓಹೋ, ಸರ್ವಲೋಕಪತಿಯೋ ನಿನ್ನ ನಿನ್ನ ಪತಿ, ತಿನ್ನಲನ್ನವಿಲ್ಲದೆ ತಿರುಪೈ ಅನ್ನವನ್ನೆತ್ತು ಮೆರೆಯುವವನು, ಧರಿಸಲಾಭರಣವಿಲ್ಲದೆ ರುಂಡಮಾಲೆಯನ್ನು ಧರಿಸುವವನು, ಉಡುಗೆಯಿಲ್ಲದೆ ಗಜ ಚರ್ಮವನ್ನುಟ್ಟವನು, ಇರಲು ಎಡೆಯಿಲ್ಲದೆ ಆ ಸ್ಮಶಾನದಲ್ಲಿ ವಾಸ ಮಾಡುವವನು, ಆಯುಧವೋ ತ್ರಿಶೂಲ, ವಾದ್ಯವೋ ಢಮರುಗ, ವಾಹನವೋ ಎತ್ತು, ಹೋಗು ಹೋಗು ಯಾರಿಗೆ ಹೇಳುವೆ ಈ ಗಮ್ಮತ್ತು? ಹಾಗಂದ ಕೂಡಲೇ ಈ ಕೂತಿದ್ದಂಥ ದಾಕ್ಷಾಯಿಣಿ ಎಂದು ಹೇಳಿದ್ದಾಳೆ, ನಿಲ್ಲಿಸು ನಿನ್ನ ಈ ಅಪಲಾಪವನ್ನ, ನಿಲ್ಲಿಸು ನಿನ್ನ ಈ ಅಪಲಾಪವನ್ನ. ಎಂಥ ಮಾತು ಹೇಳ್ತಾಳೆ ಅಂದ್ರೆ, ಏನಂದೇ, ನನ್ನ ಗಂಡನ ಬಗ್ಗೆ ಮಾತನಾಡ್ತಿದ್ದೀಯ, ಈ ಒಂದು ಮಾತನ್ನ ಕೇಳು. ಜಗತ್ತಿನ ಜನಗಳಿಗಾಗಿ ಸರ್ವಸ್ವವನ್ನು ತ್ಯಾಗ ಮಾಡಿದ ತ್ಯಾಗಮೂರ್ತಿ ನನ್ನ ಗಂಡ. ಉಡಲಕ್ಕಾಗಿ ಪೀತಾಂಬರವನ್ನ ಕಿನಕಾಪಿನ ವಸ್ತ್ರಗಳನ್ನೆಲ್ಲ ಮನುಷ್ಯರಿಗೆ ಕೊಟ್ಟು ತಾನು ಗಜ ಚರ್ಮವನ್ನುಟ್ಟು ತಿರುಗಿದ. ಗಂಧ ಪುನುಗು ಅತ್ತರ ಜವ್ವಾದ ಲೇಪನಗಳೆಲ್ಲ ಮನುಷ್ಯರಿಗೆ ಕೊಟ್ಟು ತಾನು ಕೇವಲ ಚಿತಾಭಸ್ಮವನ್ನು ಧರಿಸಿ ತಿರುಗಿದ. ಕತ್ತಿ ಕಠಾರಿ ಅಂಬು ಈಟಿ ಭವನ ಭರ್ಜಿ ಕಲ್ಲುಗಳಲ್ಲೆಲ್ಲ ಮಾನವರಿಗೆ ಕೊಟ್ಟು ತಾನು ತ್ರಿಶೂಲವನ್ನು ಹಿಡಿದು ತಿರುಗಿದ. ಢಮರುಗ ವೀಣಾ ವೇಣು ಗಾನಗಳೆಲ್ಲ ಮಾನವರಿಗೆ ಕೊಟ್ಟು ತಾನು ಕೇವಲ ಢಮರುಗವನ್ನು ಹಿಡಿದು ತಿರುಗಿದ. ಕುದುರೆ ಆನೆ ಒಂಟೆಗಳನ್ನೆಲ್ಲ ನಿಮಗೆ ಕೊಟ್ಟು ತಾನು ಎತ್ತನ್ನೇರಿ ತಿರುಗಿದ. ರಕ್ತ ಮುತ್ತು ಪಚ್ಚ ಬರಗದ ಗೋಮೇಧಿಕ ಹವಳ ಪುಷ್ಯರಾಗ ಬಂಗಾರ ಬೆಳ್ಳಿಗಳೆಲ್ಲ ನಿಮಗೆ ಕೊಟ್ಟು ಕೇವಲ ರುದ್ರಾಕ್ಷಿಯನ್ನು ಹಾಕಿ ರುಂಡಮಾಲೆಯನ್ನು ಹಾಕಿ ತಿರುಗಿದ. ಬಂಗಾರ ಬೆಳ್ಳಿ ಪಾತ್ರೆಗಳೆಲ್ಲ ಮಾನವರಿಗೆ ಕೊಟ್ಟು ತಾನು ಕಪಾಲವನ್ನು ಹಿಡಿದು ತಿರುಗಿದ. ಊರಿನ ಸಹವಾಸ ಊರಿನ ಜನಗಳಿಗೆ ಕೊಟ್ಟು ತಾನು ಸ್ಮಶಾನವಾಸನಾಗಿ ಬಾಳುತ್ತಾ ಇದ್ದಾನೆ. ಇಷ್ಟೆಲ್ಲ ಉಪಕಾರವನ್ನು ಮಾಡಿದರು ಜಗವನ್ನೆಲ್ಲ ನುಂಗುವ ವಿಷವೆದ್ದಾಗ ಆ ಜಗ ನುಂಗುವುದು ಬೇಡ, ನಾನು ಹೋದರೂ ಚಿಂತೆ ಇಲ್ಲ ಎಂದು ವಿಷಪಾನವನ್ನು ಮಾಡಿದ ವಿಷಕಂಠ ನೀಲಕಂಠ ಭಕ್ತವತ್ಸಲನಾದ ನನ್ನ ಪತಿಯನ್ನ ಈ ರೀತಿ ಮಾತನಾಡ್ತಿರುವ ನೀನು ನರಕ ಭಾಜನನಾಗುವ ಎಚ್ಚರಿಕೆ. ಅಂದ್ರೆ ಇದರರ್ಥ ಹೆಂಡತಿಯಾದವಳು ಗಂಡನ ನಿಂದನೆಯಲ್ಲಿ ಅವಕಾಶ ಕೊಡಬಾರದು. ಬಹುಜನ ಅವಕಾಶ ಕೊಡ್ತಾರೆ, ಏನಮ್ಮ ನಿನ್ ಗಂಡ ಎಂತ ಗಂಡ ನಮ್ಮ ಅಂದ್ರೆ ಅನ್ನಿ ಅನ್ನಿ ಚೆನ್ನಾಗ ಅನ್ನಿ, ಊರ್ನವ್ರನ್ನೆಲ್ಲ ಕರ್ಸ್ಕೊಂಬ ಅನ್ನಿ ಅನ್ಸಿ ಅವ್ರಿಗೆ ಬುದ್ಧಿ ಬರ್ಲಿ. ಎಲ್ಲಾದ್ರೂ ಉಂಟೆ. ಸತಿಗೆ ಪತಿಯೇ ದೈವ, ಅವರೇನಾದ್ರೂ ಆಗಿರ್ಲಿ ಅದೊಂಥರ ಚಿಂತೆ ಇಲ್ಲ. ಆದರೆ ಈ ಆಧುನಿಕ ಪ್ರಪಂಚ ಒಂದು ಮಾತು ಹೇಳುತ್ತೆ, ಇವೆಲ್ಲ ಸುಳ್ಳು, ಗಂಡನೇ ದೇವರು ಅಂತ ಹೇಳಿ ಹೆಂಡತಿಯನ್ನ ಬಲಿ ಕೊಡ್ತಿದ್ದೀರಾ ನೀವು ಅಂತ. ಗಂಡ ಅನ್ನೋ ಶಬ್ದಕ್ಕೆ ಅನ್ವರ್ಥವಾದವನೇ ಗಂಡ.
ಶ್ರೀರಾಮನಿಗೆ ಸೀತೆಯೇ ಹೆಂಡತಿ, ಸೀತೆಗೆ ರಾಮನೇ ಗಂಡ, ಅದಲ್ಲದೆ ಇನ್ಯಾವುದು ಇಲ್ಲವೇ ಇಲ್ಲ ಗಂಡ ಹೆಂಡ್ರನ್ನೋ ಶಬ್ದ. ನಮ್ಮ ಸೀಮೆಯಲ್ಲಿ ಈಗಲೂ ಅಷ್ಟೇ. ಆಯಾಸಪಟ್ಟು ಮನೆಗೆ ಬಂದ ಗಂಡನನ್ನ ಓಡಿ ಹೋಗಿ ಕೈ ಹಿಡಿದು ಕರೆತಂದು ತಾವು ಮಾಡಿರುವ ಅಡಿಗೆಯನ್ನು ಮಾಡಿ ಬಡಿಸಿ, ಆ ಬಿಸಿ ಬಿಸಿಯಾದ ಅಡಿಗೆ ಗಂಡ ತಿಂತಿದ್ರೆ ನಗ ನಗುತ್ತಾ ನಗ ನಗುತ್ತಾ ಕೂತ್ಕೊಂಡು, ಏನ್ರಿ ಸಮಾಚಾರ ಗೊತ್ತಾಯ್ತಾ ನಿಮಗೆ? ಏನೇ ಆಕಾಶ ಕಳಿಸಿ ಕೆಳಗೆ ಬಿದ್ದೋಯ್ತಂತೆ ಕಣ್ರಿ. ಹಾ ತಿನ್ನಿ, ಆಮೇಲೆ ಹೇಳ್ತೀನಿ. ಆಮೇಲೆ ಏನಾಯ್ತೆ, ಆ ತಿರ್ಗಾ ಹೋಗಿ ಹಂಗೆ ಕೂತ್ಕೊಂಡ್ಬಿಡ್ತಂತೆ ಕಣ್ರಿ. ಯಾಕೆ ಈ ಕತೆ ಹೇಳಿದ್ಲಾಯಮ್ಮ ಅಂದ್ರೆ ಗಂಡ ಹೊಟ್ಟೆ ತುಂಬ ತಿನ್ಲಿ. ಆ ಭಾವನೆ ಇಲ್ಲದೆ ಬಹುಜನ ಹೆಣ್ಣು ಮಕ್ಕಳು ಗಂಡನ ಮೇಲೆ ದ್ವೇಷವನ್ನು ಕಾರಿ ಊಟಕ್ಕೆ ಇಟ್ಬಿಟ್ಟು ಅಳತಾ ಕೂತ್ಕೊಂಡ್ಬಿಡ್ತಾರೆ. ಯಾಕೆ ಅಳತೀಯ, ನಿಮ್ಮನ್ನು ಕಟ್ಕೊಂಡಾಗ್ಲಿಲ್ಲೂ ಇದೇ ಗೋಳೆ. ಆಗೇನಾಗುತ್ತೆ ಅಂದರೆ ಆಯಮ್ಮನ ಸತಿ ಅಂತಾಗಲಿ, ಸತಿಯನ್ನ ರೋಧಿಸುವ ತೆರದೊಳಗೆ ತರುವವನು ಪತಿಯಂತಾಗಲಿ ಸಾಧ್ಯವೇ ಇಲ್ಲ ಅಲ್ವೇ? ನೋಡಿ, ಈ ಕಥೆಯಲ್ಲೇ ಒಂದು ಮಾತು ಬರುತ್ತೆ. ಇಲ್ಲಿ ದಾಕ್ಷಾಯಿಣಿ ದೇವಿ ಹೇಳಿದ್ಲು, ನನ್ನ ಪತಿಯನ್ನು ಅವಮಾನ ಮಾಡಿದೆ, ನನ್ನ ಗಂಡ ಹೇಳಿದ ಬೇಡ ಬೇಡ ಬೇಡ, ತೌರ ಮನೆ ಎಂಬ ಅಭಿಮಾನದಿಂದ ನೀನು ಹೋಗ್ತಿದ್ದೀಯಾ, ನಿನಗೆ ಅವಮಾನವಾಗುತ್ತೆ ಅಂತ. ಸರಿಯಾದ ರೀತಿಯಲ್ಲಿ ಮಾನವನೇ ಕೊಟ್ಟೆ ಅಪ್ಪ, ಮಾನವನ ಕೊಟ್ಟೆ ಎಂದ ಕೂಡಲೇ ಆ ದಕ್ಷ ಬ್ರಹ್ಮ ಹೇಳಿದ, ನಿನ್ನನ್ನು ಬಾ ಎಂದವರು ಯಾರು? ಆಗ ಆಕೆ ಹೇಳ್ತಾಳೆ, ಹೌದಪ್ಪ, ನೀನು ಕೇಳುವ ಪ್ರಶ್ನೆ ನಿಜ. ನಿನ್ನನ್ನು ಬಾ ಎಂದವರು ಯಾರು ಅಂದ್ರೆ ಯಾರು ಬಲ್ಲಿಯ ಅಪ್ಪ? ಯಾವುದು? ಅದ ನೋಡತ್ತ ನಿಂತಿದೆ ನೋಡು, ನವಮಾಸ ಗರ್ಭದಲ್ಲಿ ಹೊತ್ತು ಹೆತ್ತು ತುತ್ತಿಟ್ಟು ಮುತ್ತಿಟ್ಟು ಎನ್ನನ್ನು ಸಾಕಿದ ಹೆತ್ತವ್ವನ ಒಡಲು, ಆ ಒಡಲು ಕರೆಯಿತು ಬಾ ಎಂದು. ಅಪ್ಪ, ಓಡಾಡುವಾಗ ನನ್ನ ಸಂಗಡದಲ್ಲಿ ನಲಿದಾಡಿದ ಈ ಗಿಡ ಮರಗಳು, ಆ ಬಾಂದೊರೆಯು, ಆ ನದಿಯ ತೀರಗಳು, ನನ್ನ ಸಖಿಯರು, ಋಷಿಮುನಿಗಳು, ಇವರುಗಳೆಲ್ಲರ ಆ ಸಂಘದಿಂದ ಆದ ಆನಂದ ಎಂಬುದೇ ನನ್ನನ್ನು ಕರೆಯಿತೇ ವಿನಃ ನಿನ್ನನ್ನು ಕಂಡು ಬಂದವಳಲ್ಲ. ಇನ್ನಿರಬಾರದು. ಯಜ್ಞೇಶ್ವರ, ಪ್ರಕಟನಾಗು. ಯಾಗ ಮಂದಿರದಲ್ಲಿ ಪ್ರಕಟನಾಗುವಂತ ಕೂಡಲೇ ಬೆಂಕಿ ಧಗ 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 ಧಗನೆ ಜ್ವಲಿಸ್ತಿದ್ರೆ ಈ ತಾಯಿ ಆ ಅಗ್ನಿ ಪ್ರವೇಶ ಮಾಡಕ್ ಹೋದ್ಲಂತೆ. ಯಜ್ಞೇಶ್ವರನಿಗೆ ಭಯ ಬಂದ್ಬಿಡ್ತು. ಅಯ್ಯಯ್ಯಪ್ಪ, ಜಗಜ್ಜನನಿಯಾದ ಆದಿಶಕ್ತಿಯನ್ನ ನಾನು ಸುಡೋದು ಒಂದು ಅರ್ಥವೇನು? ತಣ್ಣಗಾಗ್ಬಿಟ್ಟು. ತಣ್ಣಗಾದ್ರೆ ಈ ಜಗಜ್ಜನನಿ ಕೇಳ್ತಾಳೆ, ಅಯ್ಯ, ನನ್ನನ್ನು ನಿನ್ನ ಜ್ವಾಲೆಯಲ್ಲಿ ಮರೆ ಮಾಡು, ಸದ್ಯಕ್ಕೆ ನಾನಿಲ್ಲಿರುವುದು ಬೇಡ, ಪ್ರತ್ಯಕ್ಷರಾಗು. ಹಾಗಂದ ಕೂಡಲೇ ಧಗ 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 ಧಗನೆ ಜ್ವಾಲೆ ಎದ್ದಿದೆಯಂತೆ. ಮಹಾದೇವತ ಹಾರಿಬಿಟ್ಲು ತಾಯಿ. ಹಾರಿದರೆ ದೂರದಿಂದ ನೋಡಿದ ನಂದಿ ಭೃಂಗಿಯರು, ಅಮ್ಮ ಅಮ್ಮ ಅಮ್ಮ.
ಓಡಿ ಹಿಂತಿರುಗಿ ಬಂದರು. ಓಡಿ ಬಂದಿದ್ದೆ ಪರಮಾತ್ಮನಿಗೆ ಹೇಳಿದರು, ಸ್ವಾಮಿ ಸ್ವಾಮಿ, ಎಲ್ಲವನ್ನು ಬಲ್ಲ ಶಿವ, ಏನಾಯಿತು ನಂದಿ? ಸ್ವಾಮಿ, ಅಮ್ಮನನ್ನ ಬಲು ವಿಧವಾದ ಹೀನ ನುಡಿಗಳಲ್ಲಿ ನೋಯಿಸಿದನ ದಕ್ಷ ಬ್ರಹ್ಮ. ಅಪಮಾನವನ್ನು ಸಹಿಸದಲೆ ತಾಯಿ ಹಾರಿದಳು ಅಗ್ನಿಯೊಳಗೆ, ಜ್ವಾಲೆಯಲ್ಲಿ ಬಲಿಯಾದಳು ಸ್ವಾಮಿ. ಈ ಪರಮಾತ್ಮ ಕೂತಿದ್ದವರೇನು ಮಾಡಿದರಂತೆ, ದಾಕ್ಷಾಯಿಣಿ ಅಂತ ಎದ್ದ. ಇಲ್ಲಿ ಒಂದು ಮಾತು ಹೇಳಿ ಮುಂದಕ್ಕೆ ಹೋಗಬೇಕು. ಸರ್ವಲೋಕವಲ್ಲಭನಾದ ಶಿವನಿಗೆ ದಾಕ್ಷಾಯಿಣಿ ಎಂಬ ಹೆಣ್ಣು ಹೋದಳು ಎಂಬ ಚಿಂತೆಯೇ ಅಲ್ಲ, ನನ್ನ ಮನಸ್ಸಿನ ಶಾಂತಿಯನ್ನ ಕಲಕಿದನಲ್ಲ ದಕ್ಷ ಬ್ರಹ್ಮ. ಎದ್ದೊಡನೆಯೇ ಒಂದು ಸಲ ಆರ್ಭಟಿಸಿ ಸಿಟ್ಟಿನಿಂದ ಜಲೆಯನ್ನ ಭರ್ರನೆ ತಿರುವಿ ನೆಲಕ್ಕೊಂದು ಸಲ ಹೊಡೆದು ವೀರಭದ್ರ ವೀರಭದ್ರ ಅಂದಾಗ ಭೂಮಿ ಢಮ್ಮನ ಬಾಯಿ ಬಿಟ್ಟಿದೆಯಂತೆ. ಅನಂತ ಹಸ್ತಗಳಿಂದ ಅನಂತಾಯುಧಗಳನ್ನೆಲ್ಲವನ್ನು ಬಿಡಿದು ಅಬ್ಬರಿಸಿ ಆರ್ಭಟಿಸುತ್ತಲಿ, ಕೆಂಗಣ್ಣನ್ನು ಕಾರುತ್ತಲಿ, ಕೆಂಜಡೆಯಂ ತಿರುಗುತ್ತಲಿ, ಕರದೊಳಗೆ ಪಿಡಿದ ಕರವಾಳದಿಂದಲೇ ಎದುರಾದವರ ಶಿರವನ್ನೆಲ್ಲ ಛೇದಿಸುವನೆಂಬ ಆರ್ಭಟದಿಂದಲೆದ್ದ ವೀರಭದ್ರ. ವೀರಭದ್ರ ಎದ್ದೊಡನೆಯೇ ಪರಮಾತ್ಮ ಹೇಳಿದನಂತೆ, ಹೋಗು, ಅಹಂಕಾರದಿಂದ ಮೆರೆಯಬಹುದಾದ ಆ ದಕ್ಷ ಬ್ರಹ್ಮನಿಗೆ ತಕ್ಕ ಶಿಕ್ಷೆಯನ್ನು ಮಾಡಿ ಬಾ. ಭೂತಗಣಗಳನ್ನೆಲ್ಲ ಕರ್ಕೊಂಡು ಹೊರಟ. ಭೂತಗಳೆಲ್ಲ ಹೊರಟಿವೆ. ಈ ಯಾಗ ಮಂದಿರದಲ್ಲಿ ದಕ್ಷ ಬ್ರಹ್ಮ ನಿಂತಿದ್ದ. ಒಬ್ಬ ಸೇವಕ ಓಡ್ ಬಂದ, ಮಹಾಸ್ವಾಮಿ, ಮಹಾಪ್ರಭು, ಏನು ಸ್ವಾಮಿ, ಕೈಲಾಸದಿಂದ ಸೈನ್ಯ ಬರ್ತಾ ಇದೆ. ದಕ್ಷ ಬ್ರಹ್ಮ ಹೇಳಿದ, ಹೆದರಬೇಡಿ, ಕೈಲಾಸದವರಾದ್ರೆ ಭಯವೇನು, ನಮ್ಮ ಸೈನ್ಯವನ್ನೆಲ್ಲ ಕರ್ಕೊಂಡು ಹೋಗಿ. ಅವನಂದ, ಸ್ವಾಮಿ ಬರ್ತಾ ಇರೋವು ಜನ ಅಲ್ಲ, ಮತ್ತಿನ್ನೇನು ಭೂತ. ಸ್ವಾಮಿ ಬರ್ತಿರೋವೆಲ್ಲ ದೆವ್ವ ಭೂತ. ಆ ನಿಂತಿದ್ರಲ್ಲ ಅವರೆಲ್ಲರೂ ಅಬ ದೆವ್ವನೇ ಅನ್ನೋ ಹಂಗ.